ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ರಾಷ್ಟ್ರಧ್ವಜವನ್ನು ಹಾರಿಸುವವರು ಮಾತ್ರ ದೇಶಭಕ್ತರಲ್ಲ ಹಾಗಂತ ಹೇಳಿದ್ದಾರೆ ಉಧವ ಠಾಕ್ರೆ. ಉಧವ ಠಾಕ್ರೆ ಯಾರು ಅಂತ ನಿಮಗೆ ಹೇಳಬೇಕಾಗಿಲ್ಲ. Maharashtra ದ ಮಹಾವಿಕಾಸ್ ಅಘಾಡಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿದ್ದವರು, ಏಕನಾಥ್ ಶಿಂದೆ ಅವರ ಬಂಡಾಯದಿಂದಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಂಡವರು, ಅವಮಾನವಾಗಿ ಸ್ವತಃ ತಮ್ಮ ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟವರು, ಸೋಕಾಲ್ಡ್ ಹಿಂದುತ್ವದ ಪ್ರತೀಕ ಅನಿಸ್ಕೊಂಡಿರುವಂಥ ಶಿವಸೇನೆ ತನ್ನದೇ ಅಂತ ಇವತ್ತು ಪ್ರತಿಪಾದಿಸ್ತಿರುವಂಥ ವ್ಯಕ್ತಿ. ಯಾವ ಬಾಳಾ ಠಾಕ್ರೆ ರಾಷ್ಟ್ರಭಕ್ತಿಗೆ ಹೆಸರಾದವರು, ಯಾವ ಬಾಳಾ ಠಾಕ್ರೆ ಹಿಂದುತ್ವದ ಅಸ್ಮಿತೆ ಎನಿಸ್ಕೊಂಡಂಥವರು, ಅಂಥ ಬಾಳಾ ಠಾಕ್ರೆಯ ಪುತ್ರರತ್ನ ಉಧವ ಠಾಕ್ರೆ ಇವತ್ತು ಹೇಳ್ತಾ ಇದ್ದಾರೆ, ಕೇವಲ ರಾಷ್ಟ್ರಧ್ವಜ ಹಾರಿಸುವವರು ಮಾತ್ರ ದೇಶಭಕ್ತರಲ್ಲ. ಈ ದೇಶದ ಬಡವ, ಈ ದೇಶದ ಬಲ್ಲಿದ, ಈ ದೇಶದ ಪಾಮರ, ಈ ದೇಶದ ಪ್ರಾಜ್ಞ, ಪ್ರತಿಯೊಬ್ಬರೂ ಈ ದೇಶದಲ್ಲಿ ಆಜಾದಿ ಮಹೋತ್ಸವದ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡರು, ಸಂತೋಷಪಟ್ಟರು, ವಿನೀತರಾದರು, ಗೌರವ ಸಲ್ಲಿಸಿದರು, ರಾಷ್ಟ್ರಭಕ್ತಿಯನ್ನು ಮೆರೆದರು. ಆದರೆ Maharashtra ದ ಮುಂಬೈನಲ್ಲಿರುವಂಥ ಮಾತೋಶ್ರೀ ಎನ್ನುವಂಥ ಉಧವ ಠಾಕ್ರೆ ಮನೆಯ ಮೇಲ್ಗಡೆ ಜೆಂಡಾ ಇರಲಿಲ್ಲ. ಯಾಕೆ ಇರಲಿಲ್ಲ? ಯಾಕೆ ಅಂದರೆ ಇದು ನರೇಂದ್ರ ಮೋದಿ ಅವರು ಕೊಟ್ಟಿರುವಂಥ ಕರೆ. ಈ ಕರೆಗೆ ನಾವ್ಯಾಕೆ ಓಗಡಬೇಕು? ವಿರೋಧ ಪಕ್ಷದವರು ಇಂಥ ಸಂದರ್ಭದಲ್ಲಿ ಹಳಿಯನ್ನು ತಪ್ತಾರೆ. ನೀವು Congress ನವರ ಸ್ವಾತಂತ್ರ್ಯ ಮಹೋತ್ಸವ ಆಚರಣೆಯನ್ನು ನೀವು ನೋಡಿರಬೇಕು. ಅವರ ಎಲ್ಲ ಜೆಂಡಾಗಳಲ್ಲಿ, ಅವರ ಎಲ್ಲ ಭಿತ್ತಿಪತ್ರಗಳಲ್ಲಿ ಎಲ್ಲ ಕಡೆ ಇಂದಿರಾ ಗಾಂಧಿ ಮೆರೀತಾ ಇದ್ರು. ಇಂದಿರಾ ಗಾಂಧಿ ಏನಾದರೂ ಸ್ವಾತಂತ್ರ್ಯ ತಂದುಕೊಟ್ರ? ಅಲ್ಲ ರೀ, ಇಡೀ ದೇಶ ರಾಷ್ಟ್ರಧ್ವಜವನ್ನು ಇಟ್ಕೊಂಡು ಓಡಾಡ್ತಾ ಇದೆ. ನೀವು ಇಂದಿರಾ ಗಾಂಧಿ ಫೋಟೋ ಹಾಕ್ಕೊಂಡು ನೀವು ಸ್ವಾತಂತ್ರ್ಯೋತ್ಸವ ಅಂತ ಹೇಳ್ತಾ ಇದ್ದೀರಿ. ತನ್ನ ಮೂಲಕ ಏನನ್ನು ಸಾಬೀತುಪಡಿಸ್ಲಿಕ್ಕೆ ಹೊರಟಿದ್ದೀರಿ? ಈ ದೇಶ ನರೇಂದ್ರ ಮೋದಿ ಅವರ ಸ್ವತ್ತಲ್ಲ, ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಆದರೆ ಈ ದೇಶದ ಪ್ರಧಾನಿ ಎನಿಸ್ಕೊಂಡಿರುವಂಥ ಅತ್ಯಂತ ಜವಾಬ್ದಾರಿಯುತ ವ್ಯಕ್ತಿ, ದೇಶವನ್ನು ಕಾಯುತ್ತಿರುವ ಕಾವಲುಗಾರ, ದೇಶಕ್ಕಾಗಿ ಒಂದು ಕರೆಯನ್ನು ಕೊಡ್ತಾರೆ, ನಿಮ್ಮ ನಿಮ್ಮ ಮನೆಗಳ ಮೇಲೆ ಧ್ವಜವನ್ನು ಹಾರಿಸಿ, ಇಂಥದೊಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳಿ, ಸೆಲ್ಫಿ ತೆಗೆಸಿಕೊಳ್ಳಿ, ತನ್ನ ಮೂಲಕ ನಿಮ್ಮ ದೇಶ ಪ್ರೇಮವನ್ನು ಅರುಹಿ ಅಂತ ಹೇಳ್ತಾರೆ. ಏನು ತಪ್ಪಿದೆ? ಭಾರತೀಯ ಜನತಾ ಪಕ್ಷದ ಸ್ವತ್ತಲ್ಲ ಭಾರತ ದೇಶ. ಭಾರತ ದೇಶ ಅನ್ನುವಂಥ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅನ್ನುವಂಥ ಒಂದು ಪಕ್ಷ ಇದೆ. ಅದರಿಂದ ಜನಾದೇಶ ಪಡೆದಂಥ ವ್ಯಕ್ತಿ ನರೇಂದ್ರ ಮೋದಿ ಅನ್ನುವರು ಈಗ ಪ್ರಧಾನಮಂತ್ರಿಯಾಗಿದ್ದಾರೆ. ಅವರು ಪಕ್ಷಾತೀತರು, ಜಾತ್ಯತೀತರು, ಧರ್ಮಾತೀತರು, ರಾಷ್ಟ್ರಕ್ಕೆ ಸಮರ್ಪಿಸಿಕೊಂಡಂಥವರು. ಅಂಥವರು ಕೊಟ್ಟಂತಹ ಕರೆಯ ಬಗ್ಗೆಯೂ ನಿಮಗೆ ಅನುಮಾನ ಇದೆ ಅಂದರೆ ನಿಮ್ಮ ರಾಷ್ಟ್ರಾಭಿಮಾನವನ್ನು ನಾವು ಹೇಗೆ ನಂಬಬೇಕು? ಇದೇ ಉಧವ ಠಾಕ್ರೆ ಇನ್ನೊಂದು ಚೋದ್ಯದ ಹೇಳಿಕೆಯನ್ನು ಕೊಟ್ಟಿದೆ. ಏನಂತ? ಮನೆ ಇರಲಾರ್ದವರು ಬಾವುಟ ಎಲ್ಲಿ ಹಾರಿಸ್ತಾರೆ ಅಂತ. ಸ್ವಾಮಿ, ನರೇಂದ್ರ ಮೋದಿ ಅವರು ಹೇಳಿದ್ದು ಯಾರ್ಯಾರಿಗೆ ಮನೆ ಇದೆ ಅವ್ರ ಮನೆ ಮೇಲ್ಗಡೆ ಹಾರಿಸಿ ಅಂತ. ಇವತ್ತು ಧಾರಾವಿ ಸ್ಲಮ್ನಲ್ಲಿರುವಂಥ ಗುಡಿಸಲಿನಲ್ಲಿರುವಂಥ ಜನ ಏನಿದ್ದಾರೆ, ಕೊಳಚೆ ನಿವಾಸಿಗಳು, ಅವರ ಪ್ರತಿ ಗುಡಿಸಲಿನ ಮೇಲೆ ಧ್ವಜ ಇತ್ತು. ಯಾಕೆ? ಯಾಕೆ ಅಂದರೆ ಮನೆಯೋ ಗೂಡೋ ಪೊಟರೆಯೋ ಯಾವುದೋ ಜಾಗದಲ್ಲಿ ನಾನು ಎಲ್ಲಿ ವಾಸಿಸ್ತೇನೋ ಅಲ್ಲಿದ್ದೇ ನನ್ನ ದೇಶಕ್ಕಾಗಿ ನಾನು ತಪನೆಗೈತೇನೆ, ಈ ದೇಶಕ್ಕಾಗಿ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಯಾವ ದೇಶವನ್ನು 75 ವರ್ಷಗಳ ಹಿಂದೆ ತಮ್ಮ ತ್ಯಾಗ ಬಲಿದಾನಗಳಿಂದ ಸ್ವಾತಂತ್ರ್ಯ ಪುರುಷರು ನಮಗೆ ತಂದುಕೊಟ್ಟರು ಯೋಧರು, ಅವರಿಗೆ ನಮಸ್ಕಾರ ಮಾಡುವ ಈ ಧ್ವಜವನ್ನು ಆರೋಹಣ ಮಾಡುವ ಮೂಲಕ ಅವರಿಗೆ ನಮಸ್ಕಾರವನ್ನು ಮಾಡ್ತೀನಿ ಅಂತ ಪ್ರತಿಯೊಬ್ಬ ನಿವಾಸಿಗಳು ಈ ದೇಶದಲ್ಲಿ ಹೇಳಿದರು. ಮನೆ ಇರಲಾರ್ದವ್ರು ಧ್ವಜ ಎಲ್ಲಿ ಹಾರಿಸ್ತಾರೆ ಅಂತ ಈ ಥರ ಉಡಾಫೆ ಮಾತನಾಡಿದರೆ ಇಂಥವ್ರಿಗೆ ಏನಂತ ಹೇಳಬೇಕು? ಈ ಉಧವ ಠಾಕ್ರೆ ಹಿಂಗಿರಲಿಲ್ಲ. ಇವರ ಜೊತೆ ಶರದ್ ಪವಾರ್ ಸೇರಿಕೊಂಡ್ರು, ಇವ್ರ ಜೊತೆ Congress ನವ್ರು ಸೇರಿಕೊಂಡ್ರು. ಅವರಿಬ್ಬರ ರೋಗಗಳೇನಿದಾವೆ ಆ ರೋಗಗಳು ಇವ್ರಿಗೆ ಉಧವ್ ಠಾಕ್ರೆಗೆ ಸಾಂಕ್ರಾಮಿಕವಾಗಿ ಹಬ್ತಿವು. ಬಾಲ್ಯದಿಂದಲೂ ಹಿಂದುತ್ವದ ಧ್ವನಿಯನ್ನು ಕೇಳಿಕೊಂಡು ಬೆಳೆದಂಥ ವ್ಯಕ್ತಿ ಉಧವ ಠಾಕ್ರೆ, ಮರಿಬಾರ್ದು. ಈ ರಾಜ್ ಠಾಕ್ರೆ ಆಗಲಿ, ಉಧವ ಠಾಕ್ರೆ ಆಗಲಿ, ಯಾರೇ ಆಗಲಿ, ಇವರಪ್ಪ BalThakeray ಆಡ್ತಾ ಇರುವಂಥ ಮಾತುಗಳನ್ನು ಕೇಳಿಕೊಂಡೇ ಬೆಳೆದವರು ಇವರು ಬಾಲ್ಯದಲ್ಲಿ. ನಮ್ಮ ಮಕ್ಕಳು ನಾವು ಏನನ್ನು ಮಾತನಾಡ್ತೀವೋ ಅದನ್ನು ರೂಢಿಸ್ಕೋತಾರೆ, ನಮ್ಮ ನಡವಳಿಕೆಯನ್ನು ತಾವು ರೂಢಿಸ್ಕೋತಾರೆ. ನಮ್ಮ ಹಂಗೆ ನಮ್ಮ ಮಗ ಯಾಕಿರ್ತಾನಂದರೆ ನಮ್ಮ ನಡವಳಿಕೆ ಅವನ ಮೇಲೆ ಪರಿಣಾಮವನ್ನು ಬೀರ್ತಾರೆ ಅಂತ ಅರ್ಥ. ಆದರೆ ಏಕದಮ್ ಯಾವಾಗ ಸಂಜಯ್ ರಾವತ್ ಎನ್ನುವಂಥ ಶಕುನಿ ನೀನೇ ಯಾಕೆ ಮುಖ್ಯಮಂತ್ರಿ ಆಗಬಾರದು ಅಂತ ಹೇಳಿದಾಗ ಇವರಿಗೆ ಹಿಂದುತ್ವ ಮರೆತು ಹೋಗತ್ತೆ, ರಾಷ್ಟ್ರಪ್ರೇಮ ಮರೆತು ಹೋಗತ್ತೆ. ಕೇವಲ ಮತ್ತು ಕೇವಲ ಸರ್ಕಾರ ರಚನೆ ಮತ್ತು ಅಲ್ಲಿಯ ಸುಪ್ಪತ್ತಿಗೆಯ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕೆಂಬ ಅಭೀಪ್ಸೆಯಿಂದಾಗಿ ರಾಷ್ಟ್ರಾಭಿಮಾನವನ್ನು ಮರಿತಾರೆ, ಹಿಂದುತ್ವವನ್ನು ಮರಿತಾರೆ. ಈ ದೇಶದ ಸಮಗ್ರ ಜನ ಈ ಅಮೃತ ಮಹೋತ್ಸವದಲ್ಲಿ ಪಾಲ್ಗೊಂಡರು. ಮುಲಾಯಂ ಸಿಂಗ್ ಯಾದವ್ ಅವರು ಪಾಲ್ಗೊಂಡ್ರು, ಭಾಳ ಆಶ್ಚರ್ಯ ಪಡಬೇಕು ನೀವು. ಆಮ್ ಆದ್ಮಿ ಪಕ್ಷದ AravindKejriwal ಪಾಲ್ಗೊಂಡ್ರು. ಅವರು ಸ್ವತಃ ಹೇಳಿದರು, ನಾವು ನೀವು ಸೇರಿ ಸ್ವಾತಂತ್ರ್ಯೋತ್ಸವ ಆಚರಿಸೋಣ ಅಂತ. ಆದರೆ ಎಡಬಿಡಂಗಿ Congress ನವರಿಗೆ ಇದು ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಇಂದಿರಾ ಗಾಂಧಿ ಫೋಟೋ ಹಾಕ್ಕೊಂಡು ಮೆರೀಲಿಕ್ಕೆ ಪ್ರಯತ್ನ ಮಾಡಿದರು. ಎಲ್ಲರೂ ಮನೆ ಮೇಲೆ ಧ್ವಜ ಹಾರಿಸೋಣ ಅಂದರೆ ಇವರು ರಸ್ತೆಯಲ್ಲಿ ಹೋಗಿ ಧ್ವಜ ಹಾರಿಸೋಣ ಅಂತ ಶುರು ಮಾಡಿದರು. ಮಾಡಲಿ, ದೇಶಕ್ಕಾಗಿ ಯಾವುದೇ ಒಂದು ರೀತಿಯ ಒಂದು ಜಾಥಾ ಮಾಡಿದ್ರಲ್ಲ, ಅದ್ರ ಬಗ್ಗೆ ಸಂತೋಷ ಪಡೋಣ. ಆದರೆ ಒಳಗಡೆನೇ ಕುತ್ಸಿತ ಬುದ್ಧಿಯನ್ನು ಇಟ್ಕೊಂಡು ನೀವು ರಾಷ್ಟ್ರಾಭಿಮಾನ ಮೆರಿತೀರಿ ಅಂದ್ರೇನು? ಇದೇನು ಮೋದಿಯವರ ಸ್ವತ್ತ?
ಈ Congress ನವರು, ಈ ಉಧವ ಠಾಕ್ರೆ ಆಲೋಚನೆ ಮಾಡಬೇಕಾಗಿದ್ದೇನೆಂದರೆ, ರಾಷ್ಟ್ರ ಸಮಗ್ರತೆ, ರಾಷ್ಟ್ರದ ಭಾವೈಕ್ಯತೆ, ಸಮಷ್ಟಿ ಪ್ರಜ್ಞೆ, ಅಖಂಡ ರಾಷ್ಟ್ರ ಪ್ರಜ್ಞೆ ಇದಿದ್ದರೆ ಈ ದೇಶದ ಜನ ನಿಮ್ಮನ್ನು ನಂಬ್ತಾರೆ. ಇಲ್ಲದೆ ಹೋದರೆ ನಿಮ್ಮ ತಲೆ ಪ್ರತಿಷ್ಠೆ ಮಾಡಿದರೆ ಜನ ಮತ್ತೆ ಕೆಳಗಡೆ ತಳ್ತಾರೆ, ಶೋಚನೀಯ ಸ್ಥಿತಿಗೆ ಬಂದು ಕಣ್ಣೀರು ಹಾಕಬೇಕಾಗತ್ತೆ. ಅಂಥ ದಿನಗಳು ನಿಮಗೆ ಬೇಕಾ ವಿರೋಧ ಪಕ್ಷಗಳೇ? ಆಲೋಚನೆ ಮಾಡಿ. ನಮಸ್ಕಾರ. ನಮ್ಮ ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮ್ಮ YouTubeChannel Ravindra Joshi Creations ಪುನರ್ ಪ್ರಾರಂಭಗೊಂಡಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.